ಕೆ ಎನ್ ಎಸ್ ವೃತ್ತದ ಬಳಿ ಇರುವ ಶ್ರೀಕೃಷ್ಣ ರಾಘವೇಂದ್ರ ಪೇಜಾವರ ಮಠದ ಆ, ಮಂದಿರದಲ್ಲಿದ್ದೇವೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ತನೇ ಆರಾಧನೆ ಹಿನ್ನೆಲೆಯಲ್ಲಿ ಶ್ರೀಮಂದಿರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇಂದಿನ ನಾಳೆಯಿಂದ ಮೂರು ದಿನಗಳ ಕಾಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಡೆಯಲಿದೆ. ಇದರ ಅಂಗವಾಗಿ ಶ್ರೀ ರಾಘವೇಂದ್ರ ಸ್ವಾಮಿ ಮಂದಿರದಲ್ಲಿ ವಿಶೇಷವಾಗಿ ವಿದ್ಯುತ್ ಅಲಂಕಾರ, ಬಾಳೆ ಕಂಬವನ್ನು ಕಟ್ಟಿ ಎಲ್ಲ ಒಂದು ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಭಕ್ತಾದಿಗಳು ನಾಳೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸುವ ಆ ನಿರೀಕ್ಷೆಯಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಟ್ರಸ್ಟ್ನ ಪೇಜಾವರ ಮಠದ ಎಲ್ಲ ಸಿಬ್ಬಂದಿಗಳು ಮಾಡಿಕೊಂಡಿದ್ದಾರೆ. ವೀಕ್ಷಕರೇ, ಈಗ ಈ ಕುರಿತಾಗಿ ಈ ಶ್ರೀಮಠದ ಆ, ಒಂದು ಕಮಿಟಿಯ ಆ, ಅವರು ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಆ, ಸರ್, ಆ, ತಗೊಳ್ಳಿ. ಏನು ನಾಳೆಯಿಂದ ಮೂರು ದಿನಗಳ ಕಾಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ, ಅದಕ್ಕಾಗಿ ಏನೇನು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ ನಮ್ಮ ವೀಕ್ಷಕರಿಗೆ ಆ, ಕೊಡಿ ಸರ್.
ನಾಳೆಯಿಂದ ಮಂತ್ರಾಲಯ ಶ್ರೀ ಸಾರ್ವಭೌಮರ
ವೆಂಕಟೇಶ, ಓ ವೆಂಕಟೇಶ, ಹಾ, ನೀನೆಲ್ಲ ಹೊರ್ಟೋಯ್ತಿಯಲ್ಲಪ್ಪ.
ಆರಾಧನಾ ಮಹೋತ್ಸವ ನಾಳೆಯಿಂದ ಮೂರು ದಿನಗಳ ಕಾಲ ಹತ್ತು, ಹನ್ನೊಂದು ಮತ್ತು ಹನ್ನೆರಡು, ಭಾನುವಾರ, ಸೋಮವಾರ ಮತ್ತು ಮೂರು ದಿವಸಗಳ ಕಾಲ ಆರಾಧನಾ ಮಹೋತ್ಸವ ಕನಕಪುರದ ಕೆ ಎನ್ ಎಸ್ ಸರ್ಕಲ್ ಇರುವ ಕೃಷ್ಣ ರಾಘವೇಂದ್ರ ಮುಖ್ಯ ಪ್ರಾಣ ಮಂದಿರದಲ್ಲಿ ನಡೆಯಲಿದೆ.
ಕರೀತಾರ. ಬನ್ನಿ ಸರ್. ಬನ್ನಿ, ಈ ಕಡೆ ಬನ್ನಿ.
ಈ ಸಂಬಂಧ ಮೂರು ದಿನಗಳು ಕೂಡ ಬೆಳಿಗ್ಗೆ ಉಷಾಕಾಲ ಪೂಜೆ, ನೈರ್ಮಲ್ಯ ಪೂಜೆ ಮತ್ತು ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ ಮತ್ತು ಅಲಂಕಾರ ಮತ್ತು ಬ್ರಾಹ್ಮಣರಿಗೆ ಹಚ್ಚೋದಕ್ಕೆ ಮತ್ತು ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಅದ್ದೂರಿಯಾಗಿ ಮಾಡಲು ನಿಶ್ಚಯಿಸುತ್ತೇವೆ.
ಆ, ಹೇಳಿ ಸರ್, ಈಗ ಆ, ನೀವು ಶ್ರೀ ಆ, ಕೃಷ್ಣ ರಾಘವೇಂದ್ರ ಮಂದಿರದ ಪೇಜಾವರ ಮಠದಲ್ಲಿ ಏನಾಗಿದೆ, ನಿಮ್ಮ ಇದು ಸಮಿತಿಯಲ್ಲಿ ಏನಾಗಿದೆ, ಏನೇನು ಕಾರ್ಯಕ್ರಮ ನಾಳೆಯಿಂದ ಮೂರು ದಿನಗಳ ಕಾಲ ಏನೇನು ನಂಬ್ಕೊಂಡಿದ್ರೆ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಪೇಜಾವರ ಶಾಖಾ ಮಠವಾದ ಕನಕಪುರದ ಶ್ರೀ ಕೆ ಎನ್ ಎಸ್ ಸರ್ಕಲ್ ಬಳಿ ಇರುವ ಶ್ರೀ ಕೃಷ್ಣ ರಾಘವೇಂದ್ರ ಮಂದಿರದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆ, ಇದೇ ದಿನಾಂಕ ಹತ್ತು, ಹನ್ನೊಂದು ಮತ್ತು ಹನ್ನೆರಡು ಅಂದರೆ ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ಶ್ರೀ ಗುರು ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಬಹಳ ನಮ್ಮ ಮಠದಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಲು ಎಲ್ಲ ಕನಕಪುರದ ಸದ್ಭಕ್ತರ ಸಹಕಾರದಿಂದ ಹಾಗೂ ಸಹಾಯದಿಂದ ನಾವು ಅತ್ಯಂತ ವಿಜೃಂಭಣೆಯಿಂದ ವೈಭವಯುತವಾಗಿ ನೆರವೇರಿಸಬೇಕು ಅಂತ ಆಯೋಜನೆ ಮಾಡ್ತಾ ಇದ್ದೇವೆ. ಇದಕ್ಕೆ ಪ್ರತಿ ದಿವಸ ಅಂದರೆ ಮೊದಲನೇ ಹತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಉತ್ತರಾರಾಧನೆ, ಉಷಾಕಾಲ ಪೂಜೆ, ನೈರ್ಮಲ್ಯ ವಿಸರ್ಜನೆ, ನಂತರ ಗುರುಗಳಿಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣರಿಗೆ ಪಂಚಾಮೃತಾಭಿಷೇಕ, ಹೂವಿನ ಅಲಂಕಾರ, ನಂತರ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಬ್ರಾಹ್ಮಣ ಸಂತರ್ಪಣೆ ಹಾಗೂ ಸಕಲ ಎಲ್ಲ ಕನಕಪುರದ ಎಲ್ಲ ಜನಗಳಿಗೂ ಪ್ರಸಾದ ವಿತರಣೆಯನ್ನು ಸಹಿತ ಏರ್ಪಾಡು ಮಾಡಲಾಗಿದೆ.
ಅಲ್ಲಿ ಶೇರ್ ಮಾಡ್ತೀನಿ
ನಂತರ ಸಂಜೆ ಶ್ರೀಮತಿ ಉಮಾ ಹೆಗಡೆ ಮತ್ತು ತಂಡದವರಿಂದ ಅವರ ಪುತ್ರನಾದ ಕುಮಾರ್ ಕುಮಾರ್ ಕಶ್ಯಪ್ ಭಾಗವತ್ ಅವರಿಂದ ಧಾರ್ಮಿಕ ಕೀರ್ತನೆಗಳು ಇದನ್ನು ಏರ್ಪಡಿಸಲಾಗಿದೆ. ಸಂಜೆ ಎಂಟು ಗಂಟೆಗೆ ಮಹಾಮಂಗಳಾರತಿ, ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ ಇದೆ. ಮಾರನೇ ದಿವಸ ಅಂದರೆ ದಿನಾಂಕ ಹನ್ನೊಂದು ಎಂಟು ಇಪ್ಪತ್ತೈದರ
ಹಿಂಗೆ ಬನ್ನಿ, ಅಲ್ಲಿ ಪ್ರಸಾದದ ಹಾ
ಹನ್ನೊಂದು ಎಂಟು ಇಪ್ಪತ್ತೈದರ ಸೋಮವಾರ ಗುರುಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ. ಅವತ್ತು ಅವತ್ತು ಮ ಎಂದಿನಂತೆ ಬೆಳಗ್ಗೆ ನೈರ್ಮಲ್ಯ ಉಷಾ ಉಷಾಕಾಲ ಪೂಜೆ, ನೈರ್ಮಲ್ಯ ವಿಸರ್ಜನೆ, ಪಂಚಾಮೃತಾಭಿಷೇಕ, ಹೂವಿನ ಅಲಂಕಾರ, ನಂತರ ಗುರುಗಳಿಗೆ ಮಹಾಮಂಗಳಾರತಿ, ಬ್ರಾಹ್ಮಣರ ಸಂತರ್ಪಣೆ, ನಂತರ ಹನ್ನೆರಡುವರೆಗೆ ಎಲ್ಲ ಕನಕಪುರದ ಸದ್ಭಕ್ತರಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅಂದು ಸಂಜೆ ಆರೂವರೆಗೆ ಶ್ರೀ ವಿದ್ವಾನ್ ಮಂಜುನಾಥ್ ಮತ್ತು ತಂಡದವರಿಂದ ದೇವರ ನಾಮ ಕೀರ್ತನೆಗಳನ್ನು ಏರ್ಪಡಿಸಲಾಗಿದೆ. ನಂತರ ಸಂಜೆ ಎಂಟು ರಾತ್ರಿ ಎಂಟು ಗಂಟೆಗೆ ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಮಹಾಮಂಗಳಾರತಿ, ನಂತರ ತೀರ್ಥ ಪ್ರಸಾದ ವಿನಿಯೋಗ. ಹಾಗೆ ಮಂಗಳವಾರ ಅಂದ್ರೆ ಹನ್ನೊಂದು ಹನ್ನೆರಡು ಎಂಟು ಇಪ್ಪತ್ತೈದರ ಮಂಗಳವಾರ ಉತ್ತರಾರಾಧನೆ, ಅದು ಮೂರನೇ ದಿವಸದ ಕಾರ್ಯಕ್ರಮ. ಮಾಮೂಲು ಎಂದಿನಂತೆ ಬೆಳಗ್ಗೆ ಉಷಾಕಾಲ ಪೂಜೆ, ನೈರ್ಮಲ್ಯ ವಿಸರ್ಜನೆ, ಪಂಚಾಮೃತಾಭಿಷೇಕ, ಹನ್ನೆರಡು ಗಂಟೆಗೆ ಗುರುಗಳಿಗೆ ಮಹಾಮಂಗಳಾರತಿ, ನಂತರ ಸಾರ್ವಜನಿಕ ಅನ್ನ ಸಂತರ್ಪಣೆ. ಸಂಜೆಗೆ ಮೈಸೂರಿನ ಪ್ರಖ್ಯಾತ ವಿದುಷಿ ಶ್ರೀಮತಿ ಡಾಕ್ಟರ್ ಪದ್ಮಿನಿ ಪಾಂಡುರಂಗಿ ಅವರಿಂದ ದೇವರ ನಾಮ ಕೀರ್ತನೆಗಳನ್ನು ಏರ್ಪಡಿಸಲಾಗಿದೆ. ಈ ಮೂರೂ ದಿನಗಳ ಕಾರ್ಯಕ್ರಮಕ್ಕೆ ಕನಕಪುರದ ಎಲ್ಲ ಸದ್ಭಕ್ತರು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಶ್ರೀ ಕೃಷ್ಣ ಮುಖ್ಯ ಪ್ರಾಣ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಏನು ನಾಳೆ ನಡೆಯಲಿರುವಂತಹ ಆರಾಧನೆಯ ಮೊದಲನೇ ಪೂರ್ವ ಆರಾಧನೆ ಹಿನ್ನೆಲೆಯಲ್ಲಿ ಪ್ರಸಾದ ವಿನಿಯೋಗಕ್ಕೆ ಏನೇನು ಇವತ್ತು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ?
ಸುಮಾರು ನಾಳೆ
ಎಷ್ಟು ಜನ ನಿರೀಕ್ಷೆ ಇದೆ ನಿಮ್ಮ ಭಕ್ತಾದಿಗಳು ಬರುವ ಮಠಕ್ಕೆ?
ನಾಳೆ ಪೂರ್ವಾರಾಧನೆ ಭಾನುವಾರ ದಿವಸ ಸುಮಾರು ನಾವೊಂದು ಎರಡರಿಂದ ಎರಡೂವರೆ ಸಾವಿರ ಜನಕ್ಕೆ ಪ್ರಸಾದ ಅಂದ್ರೆ ಅನ್ನ ಅನ್ನ ಪ್ರಸಾದ, ನಂತರ ಒಂದೊಂದು ಸಿಹಿ, ಒಂದು ಪೊಂಗಲ್ಲು, ಮೊಸರನ್ನ, ಒಂದು ಸಿಹಿ ಅನ್ನು ಏರ್ಪಾಡು ಮಾಡ್ಕೊಳ್ಳಲಾಗಿದೆ. ಆರಾಧನೆ ಮಧ್ಯಾರಾಧನೆ ಸೋಮವಾರ ದಿವಸ ಅಂದ್ರೆ ಸೋಮವಾರ ಹನ್ನೊಂದನೇ ತಾರೀಕು ಪೂಜಾ ನಂತರ ಸಾರ್ವಜನಿಕ ಅನ್ನ ಸಂಪ ಅನ್ನ ಸಂತರ್ಪಣೆ, ಆ, ಬಿಸಿಬೇಳೆ ಬಾತ್, ಒಂದು ಸಿಹಿ ಮತ್ತು ಮೊಸರನ್ನ ಮೂರು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ನಂತರ ಮಂಗಳವಾರಕ್ಕೆ ಅದೇ ರೀತಿ ಒಂದು ಬಾತ್, ಮೊಸರನ್ನ ಮತ್ತು ಒಂದು ಸಿಹಿ, ಅದನ್ನು ಸಹ ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೆ, ಒಟ್ಟಿಗೆ ಮೂರು ದಿನದಿಂದ ಸುಮಾರು ಎಂಟರಿಂದ ಎಂಟೂವರೆ ಒಂಬತ್ತು ಸಾವಿರ ಜನಕ್ಕೆ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೀತದೆ. ಇದಕ್ಕೆ ಕನಕಪುರದ ಎಲ್ಲ ಸದ್ಭಕ್ತರು ತಮ್ಮ ತುಂಬು ಹೃದಯದ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹಿತ ಶ್ರೀ ಕೃಷ್ಣ ರಾಘವೇಂದ್ರ ಮಂದಿರ ಪೇಜಾವರ ಮಠ ಶಾಖಾ ಮಠ ಇವರ ಆಡಳಿತ ಮಂಡಳಿ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇಲ್ಲಿ ಬರುವ ಕಲ್ಲು ಸಕ್ಕರೆ ಮಂತ್ರಾಕ್ಷತೆ ಪ್ರಸಾದ ಮಾಡೋದಕ್ಕೆ ಎಲ್ಲ ವಾಲಂಟಿಯರ್ಸ್ ಅಂದ್ರೆ ವಾಲಂಟಿಯರ್ಸ್ ಎಲ್ಲ ಬಂದು ಇದೆಲ್ಲ ಪ್ಯಾಕೆಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹಿತ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳು. ನಮ್ಮ ಮಠದ ಪ್ರಧಾನ ಅರ್ಚಕರಾದಂಥ ಶ್ರೀಯುತ ಶ್ರೀನಿಧಿ ಆಚಾರ್ ಇವರು ಮೂರು ದಿನದ ದೇವರ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡ್ತಾರೆ. ಹಾಗೂ ಅವರು ಮತ್ತು ಅವರ ತಂದೆ ಶ್ರೀಯುತ ಪ್ರಸನ್ನಾಚಾರ್ ಅವರು ಇವರು ಮೂರು ದಿನಗಳ ಪೂಜಾ ಕಾರ್ಯಗಳನ್ನು ಬಹಳ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಡ್ತಾರೆ.
ಬನ್ನಿ ಮಾತಾಡಿ ಅಲ್ಲಿ.
ಇವರಿಗೂ ಸಹಿತ ಶ್ರೀ ಕೃಷ್ಣ ರಾಘವೇಂದ್ರ ಸೇವಾ ಸಮಿತಿ ಪೇಜಾವರ ಶಾಖಾ ಮಠ ಇವರ ಕಡೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಈ ಎಲ್ಲ ಕಾರ್ಯಕ್ರಮಕ್ಕೆ ಕನಕಪುರದ ಸದ್ಭಕ್ತರು ಆಗಮಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೇನೆ.
ಆ, ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಆ ಭಟ್ ಅವರು ತಮಗೆ ಈ ಆ, ಸಂಸ್ಥೆಯ ಕಾರ್ಯದರ್ಶಿಯವರು ಮಾಹಿತಿ ಕೊಟ್ಟಿದ್ದಾರೆ.
ಕಾರ್ಯದರ್ಶಿಯವರು
ಈಗ ಪ್ರಧಾನ ಅರ್ಚಕರಾದಂತಹ ಶ್ರೀದೇವಿ ಆ, ಆಚಾರ್ಯರವರು ತಮಗೆ ಏನೇನು ಆ, ದೇವರ ರಾಯರಿಗೆ ಆ, ಮೂರು ದಿನಗಳ ಕಾಲ ಆ, ಪೂಜೆಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಮಗೆ ವಿವರಣೆ ಕೊಡ್ತಾರೆ.
ಆಚಾರ್ಯ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆದ್ರೆ ಈ ಬಾರಿ ಪ್ರತಿ ಬಾರಿಯಂತೆ ನಾವು ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ವಿಶೇಷವಾಗಿ ನಮ್ಮ ದೇವಸ್ಥಾನದ ಒಂದು ಪ್ರತಿಯೊಬ್ಬ ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ಪ್ರತಿಯೊಬ್ಬ ಯಾವ ಯಾವ ಸಮಿತಿ ಅಧ್ಯಕ್ಷ, ಪ್ರತಿಯೊಬ್ಬ ಸದಸ್ಯರು ಕೂಡ ಅವರು ವಿಶೇಷವಾಗಿ ಇಲ್ಲಿ ನಮಗೆ ಅನುಕೂಲವನ್ನ ಮಾಡಿಕೊಡ್ತಾ ಇದ್ದಾರೆ. ಮೊದಲು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತಷ್ಟೇ ಅಲ್ಲ, ಮತ್ತು ಎಲ್ಲಾ ಭಕ್ತಾದಿಗಳು ಕೂಡ ಅನೇಕ ವಿಧವಾಗಿರ್ತಕ್ಕಂತಹ ಕಾರ್ಯಗಳನ್ನ ಇಲ್ಲಿ ಭಾಗವಹಿ ಕಾರ್ಯಗಳಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಕೆಲಸಗಳನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಇನ್ನು ಕೆಲವರು ತಮಗೆ ಕೈಲಾದಷ್ಟು ಇಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಪದಾರ್ಥಗಳನ್ನ, ಪ್ರಸಾದಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳನ್ನ, ಅಭಿಷೇಕಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳನ್ನ ಕೊಟ್ಟು ಗುರುರಾಯರ ಅನುಗ್ರಹಕ್ಕೆ ಅವರು ಕೂಡ ಪಾತ್ರರಾಗಲಿ ಅಂತ ಹೇಳ್ತೇನೆ. ಮತ್ತೆ ಈ ಬಾರಿ ಹಿಂದಿ ಈ ಬಾರಿಯಿಂದಲೂ ಕೂಡ ವಿಶೇಷವಾಗಿ ಆ ಕಳ್ಳಳ್ಳಿಯ ಶ್ರೀನಿವಾಸ ದೇವರಿಂದಲೂ ಕೂಡ ಆ ಶೇಷವಸ್ತ್ರ ಸಮರ್ಪಣೆ ಇವತ್ತು ಸಂಜೆ ಸಾಯಂಕಾಲದಲ್ಲಿ ನೆರವೇರಿದೆ. ಅದರ ಒಂದು ಮಾಹಿತಿಯನ್ನು ನಾನು ನಮ್ಮ ಈ ದೇವಸ್ಥಾನದ ಒಂದು ಗ್ರೂಪ್ ಅಲ್ಲಿ ಹಾಕಿದ್ದೇನೆ. ಮತ್ತಷ್ಟೇ ಅಲ್ಲ, ಪ್ರತಿ ದಿವಸವೂ ಕೂಡ ಆ ಬೆಳಗ್ಗೆ ಐದು ಗಂಟೆಯಿಂದ ಪ್ರಾರಂಭ ಆಗಿ ಉಷಃಕಾಲ ಪೂಜೆ ಆಗಿರಲಿ, ನಂತರ ನಿರ್ಮಾಲ್ಯ ವಿಸರ್ಜನ, ಪಂಚಾಮೃತಾಭಿಷೇಕ, ವಿಶೇಷವಾಗಿರ್ತಕ್ಕಂತಹ ಅಲಂಕಾರ ಸೇವೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಆ ತುಪ್ಪದ ದೀಪವನ್ನ ಹಚ್ಚಿ ಇಡುವಂತಹ ಒಂದು ವಿಶೇಷ ಸೇವೆಯನ್ನ ನಾವು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಏನಕ್ಕೆ ಅಂತಂದ್ರೆ ಆ ತುಪ್ಪದ ದೀಪ ನಾವು ಆ ಗುರುರಾಯರಲ್ಲಿ ನಾವು ನಿವೇದನೆ ಮಾಡಿಕೊಂಡಾಗ ಆ ದೀಪದ ತುಪ್ಪದಲ್ಲಿರ್ತಕ್ಕಂತಹ ಯಾವ ಯಾವ ಪೌಷ್ಟಿಕಾಂಶಗಳಿದೆ ಅದು ಹೊಗೆಯ ರೂಪದಲ್ಲಿ ನಮ್ಮ ಒಳಗೆ ಹೋಗಿ ನಮ್ಮ ಆರೋಗ್ಯದ ಎಲ್ಲಾ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಈ ನಿಟ್ಟಿನಿಂದಲೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಗಳು ತಮಗೆ ಕೈಲಾದಷ್ಟು ಬಂದು ಈ ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ ರಾಯರ ಒಂದು ಆ ಬೃಂದಾವನದ ಎದುರುಗಡೆ ತುಪ್ಪದ ದೀಪವನ್ನ ಹಚ್ಚಿ ತಾವು ಕೂಡ ಆ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳಿಕೊಳ್ತೇನೆ. ಯಥಾ ಪ್ರಕಾರ ಸಂಧ್ಯಾ ಸಾಯಂಕಾಲದಲ್ಲಿ ಆ ವಿಶೇಷವಾಗಿರ್ತಕ್ಕಂತಹ ಆ ಪಲ್ಲಕ್ಕಿ ಉತ್ಸವ ಮತ್ತು ತೊಟ್ಟಲು ಸೇವೆ ಮತ್ತು ರಥೋತ್ಸವ ಇತ್ಯಾದಿ ಅನೇಕ ಕಾರ್ಯಕ್ರಮಗಳು ಮತ್ತು ವಿಶೇಷವಾಗಿರ್ತಕ್ಕಂತಹ ಸಂಗೀತದ ಕಾರ್ಯಕ್ರಮಗಳು ನೆರವೇರುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಎಲ್ಲಾ ಭಕ್ತಾದಿಗಳು ಕೂಡ ತಾವು ಭಾಗವಹಿಸಿ ಆ ಗುರುರಾಯರ ಅನುಗ್ರಹ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ಇಷ್ಟು ಹೇಳಿ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ.
ಆ ಕೇಳದಲ್ಲ ವೀಕ್ಷಕರೇ, ನಮ್ಮ ಪ್ರಧಾನ ಅರ್ಚಕರಾದ ಶ್ರೀನಿಧಿ ರವರು ಇಲ್ಲಿವರೆಗೂ ತಮಗೆ ಮಾಹಿತಿ ನೀಡಿದ್ದಾರೆ.
ಸರಿ.
ಶ್ರೀ ಕೆ ಎನ್ ಎಸ್ ಸರ್ಕಲ್ ಬಳಿ ಇರುವಂತಹ ಶ್ರೀ ಕೃಷ್ಣ ರಾಘವೇಂದ್ರ ಪೇಜಾವರ ಮಠದ ಎಲ್ಲ ಒಂದು ಕಾರ್ಯಕ್ರಮದ ನಾಳೆಯಿಂದ ನಡೆಯಲಿರುವಂತಹ ಮೂರು ದಿನಗಳ ಕಾರ್ಯಕ್ರಮದ ಒಂದು ಸವಿವರವಾದ ವಿವರಣೆಯನ್ನು ಆಡಳಿತ ಮಂಡಳಿ ನೀಡಿದೆ. ಆ ಮಾತಾಡ್ತೀರಾ? ಇನ್ನಷ್ಟು ಮಾಹಿತಿಯನ್ನ ನಮ್ಮ ಭಟ್ರು ಕೊಡ್ತಾರೆ, ವೀಕ್ಷಣೆ ಮಾಡಿ ವೀಕ್ಷಕರೇ.
ಈ ಬಾರಿಯ ವಿಶೇಷ ಅಂತಂದರೆ ಕಲ್ಲಳ್ಳಿಯ ಚಿಕ್ಕ ತಿರುಪತಿ ಎಂದೇ ಖ್ಯಾತವಾಗಿರುವ ಕನಕಪುರದ ಕಲ್ಲಳ್ಳಿಯ ಶ್ರೀನಿವಾಸ ದೇವರಿಂದ ಗುರುರಾಯರಿಗೆ ಮಂತ್ರಾಲಯದಲ್ಲಿ ಅದೇ ಪದ್ಧತಿ ಇದೆ. ತಿರುಪತಿಯ ಶ್ರೀನಿವಾಸ ದೇವರಿಂದ ಮಂತ್ರಾಲಯದ ಗುರುಗಳಿಗೆ ಶ್ವೇತವಸ್ತ್ರವನ್ನು ತಂದುಕೊಡೋ ಸಂಪ್ರದಾಯ. ಈ ಬಾರಿ ಕಲ್ಲಳ್ಳಿಯ ಶ್ರೀನಿವಾಸ ದೇವರಿಂದ ನಮ್ಮ ಗುರುಗಳಿಗೆ ಶ್ವೇತವಸ್ತ್ರವನ್ನು ಆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಪ್ರಕಾಶ್ ಮತ್ತು ಸದಸ್ಯರಾದಂತಹ ಶ್ರೀಯುತ ಭೂಯುತ ರವಿಕುಮಾರ್ ಮತ್ತು ಅರ್ಚಕರು ಹಾಗೂ ನಮ್ಮ ಸ್ನೇಹಿತರಾದಂತಹ ವೆಂಕಟೇಶ್ ಅವರು, ಇವರ ಒಂದು ಸಹಕಾರದಿಂದ ಈ ಸಾರಿ ರಾಯರಿಗೆ ಸಮವಸ್ತ್ರವನ್ನು ಸಹಿತ ಈ ಶ್ವೇತವಸ್ತ್ರವನ್ನು ಸಹಿತ ಕೊಡಮಾಡಿದ್ದಾರೆ. ಇದು ಬಹಳ ವಿಶೇಷ. ಇದು ಮಂತ್ರಾಲಯದಲ್ಲಿ ಈ ಪದ್ಧತಿ ಚಾಲನೆಯಲ್ಲಿತ್ತು. ಈ ಈ- ಈ ವರ್ಷದಿಂದ ನಮ್ಮ ಕನಕಪುರದ ಪೇಜಾವರ ಮಠಕ್ಕೆ ಆ ಆ ಒಂದು ಆ, ಪದ್ಧತಿಯನ್ನ ಕಲ್ಲಳ್ಳಿಯ ದೇವಸ್ಥಾನದವರು ಚಾಲನೆ ತಂದಿದ್ದಾರೆ. ಅವರಿಗೆ ಮತ್ತು ಇದಕ್ಕೆ ವ್ಯವಸ್ಥೆ ಮಾಡಿದಂತ ನಮ್ಮ ಸ್ನೇಹಿತರಾದಂಥ ವೆಂಕಟೇಶ್ ಅವರಿಗೆ ನಮ್ಮ ಸೇವಾ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈಗ ಆ ಶ್ವೇತವಸ್ತ್ರವನ್ನ ಜನರಿಗೆ ತೋರಿಸ್ತೇವೆ. ಇಲ್ಲಿ ಸೋಮವಾರ
ನಾಳೆ ನಡೆಯುವಂತ ವೇದಿಕೆ ಆ
ಕಾರಣ ಇದು ಸಾಂಸ್ಕೃತಿಕ ಕಾರ್ಯಕ್ರಮ. ದಿನ ಸ- ಸಂಜೆ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯತಕ್ಕಂಥ ವೇದಿಕೆ. ಇಲ್ಲಿ ಪ್ರತಿ ದಿವಸವೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಜೆ ಆರೂವರೆಯಿಂದ ಎಂಟರ ತನಕ ವಿವಿಧ ಪ್ರತಿಭೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಮಂಗಳವಾರ ದಿವಸ ಮೈಸೂರಿನ ಖ್ಯಾತ ವಿದುಷಿ ಡಾಕ್ಟರ್ ಶ್ರೀಮತಿ ಪದ್ಮಿನಿ ಪಾಂಡುರಂಗಿ ಅವರಿಂದ ವಿಶೇಷವಾದ ದೇವರ ಕೀರ್ತನ ಕೀರ್ತನೆಗಳನ್ನು ಏರ್ಪಡಿಸಲಾಗಿದೆ. ಮೂರು ದಿವಸಗಳು ಸಹಿತ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಇದಕ್ಕೆ ತ ಭಕ್ತರೆಲ್ಲರೂ ಆಗಮಿಸಿ ಶ್ರೀ ಗುರು ಕೃಷ್ಣ ರಾಘವೇಂದ್ರ ಮುಖ್ಯ ಪ್ರಾಣರ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೇವೆ. ಇದೇ ಈ ಬಾರಿ ಕಲ್ಲಳ್ಳಿಯ ಶ್ರೀನಿವಾಸ ದೇವರಿಂದ ರಾಯರಿಗೆ ಸಮರ್ಪಿತವಾದಂತಹ ರೇಷ್ಮೆ ವಸ್ತ್ರ, ಇದೊಂದು ವಿಶೇಷ. ಈ ಬಾರಿಯಿಂದ ಪದ್ಧತಿ ಶುರುವಾಗಿದೆ. ಧನ್ಯವಾದಗಳು.
ಆ ನೋಡೋದೆಲ್ಲ ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಆ, ಶ್ರೀಕೃಷ್ಣ ಪೇಜಾವರ ಮಠದಲ್ಲಿ ಆ, ನಾಳೆಯಿಂದ ನಡೆಯಲಿರುವಂತಹ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ಒಂದು ನಿಮಗೆ ನಮ್ಮ ಆಡಳಿತ ಮಂಡಳಿಯವರು ನೀಡಿದ್ದಾರೆ. ಆ ಹಾಗಾಗಿ ಆ, ಇಲ್ಲಿಯವರೆಗೂ ನಾವು ಈ ಒಂದು ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೇವೆ. ನಾಳೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಆ, ನಮ್ಮ P N K news ಚಾನೆಲ್ನಲ್ಲಿ ಮತ್ತಷ್ಟು ವೀಕ್ಷಿಸಿ ಈ ದೇವರ ಶ್ರೀ ರಾಯರ ಕೃಪೆಗೆ ಪಾತ್ರರಾಗುವಂತೆ ನಾನು ಸಹ ಕೋರ್ಕೊಳ್ತೇನೆ. ಆ ಮಾಜಿ
ಖಜಾಂಚಿ.
ಆ, ನಮ್ಮ ಖಜಾಂಚಿಯವರಾದಂಥ ನಾಗರಾಜ ಅಡಿಗಾರ್ ಅವರು ಈ ಬಗ್ಗೆ ನಿಮಗೆ ಇನ್ನಷ್ಟು ಸ್ವಲ್ಪ ಮಾಹಿತಿ ಕೊಡಲಾಗಿದ್ದಾರೆ. ಸರ್, ತಾವು ತಗೊಳ್ಳಿ ಮೈಕು. ಆ, ಏನು ಆ, ನೀವು ಎಷ್ಟು ವರ್ಷದಿಂದ ಈ ಒಂದು ಕಾ ಇದರಲ್ಲಿ ದೇವಾಲಯದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯ ನಡೆಸ್ಕೊಂಡ್ ಬಂದಿದ್ದೀರಿ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಅಡಿಗ ಅವರೇ.
ಇದು ನಮ್ಮ ದೇವಸ್ಥಾನ, ಶ್ರೀ ನಮ್ಮ ಕೃಷ್ಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಶುರುವಾಯಿತು. ಸ್ವಾಮಿಗಳು ಮತ್ತು ಪೇಜಾವರ ಸ್ವಾಮಿಗಳಿಂದ ಇದು ಉದ್ಘಾಟನೆ ಆಯಿತು. ಅವತ್ತಿನಿಂದ ಇವತ್ತಿನವರೆಗೂ ಸಹ ಆರಾಧನಾ ಮಹೋತ್ಸವನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಮುನ್ನೂರ ಐವತ್ತ ನಾಲ್ಕನೇ ಆರಾಧನಾ ಮಹೋತ್ಸವ. ಅದರಿಂದ ಎಲ್ಲ ಭಕ್ತಾದಿಗಳು ಸಕಾಲದಲ್ಲಿ ಬಂದು ಮೂರು ದಿವಸ ಬಂದು ರಾಯರ ಆಶೀರ್ವಾದ ಮತ್ತು ಕೃಪೆಗೆ ಪಾತ್ರರಾಗಬೇಕು. ಹಾಗೆ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಸಮಿತಿಯ ಪರವಾಗಿ ಎಲ್ಲ ಭಕ್ತಾದಿಗಳನ್ನ ಆಹ್ವಾನಿಸ್ತೇವೆ.
ಆ, ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ನಾಗರಾಜ ಅಡಿಗ ಅವರು ಮತ್ತಷ್ಟು ಮಾಹಿತಿ ನೀಡಿದ್ದಾರೆ. ನೋಡಿ, ನಾಳೆಯಿಂದ ನಡೆಯಲಿರುವಂತಹ ಮೂರು ದಿನಗಳ ಕಾಲದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಬಂದಂತಹ ಭಕ್ತಾದಿಗಳಿಗೆ ಕಲ್ಲು ಸಕ್ಕರೆಯ ಪ್ರಸಾದವನ್ನು ಆ, ವಿತರಣೆ ಮಾಡಲು ಎಲ್ಲ ಮಹಿಳೆಯರು ಒಂದು ಕಲ್ಲು ಸಕ್ಕರೆಯನ್ನ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಆ ನೋಡಿ ವೀಕ್ಷಕರೇ.
ಇಲ್ಲ, ಹೇಳಿ. ಒಬ್ರು ಯಾರೋ ಒಬ್ರು.
ಮಾತಾಡಿ.
ಈಗಿನ
ಈಗಿನ.